KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ಮಾನಿಲಯ್ಯಪ್ಪ ಸೇವಾ ಸಮಿತಿ ಸದಸ್ಯ ರಮೇಶ್ ಅಂತ. ಇವರು ಮಾನಿಲಯ್ಯಪ್ಪ ಸೇವಾ ಸಮಿತಿಯ ಉಪಾಧ್ಯಕ್ಷರು ಆಪಟ್ರೆ ಎಸ್ ಸಿ ಪ್ರದೀಪ್ ಅಂತ. ಅವರು ಮಾನಿಲಯ್ಯಪ್ಪ ಸೇವಾ ಸಮಿತಿಯ ನಿರ್ದೇಶಕರಾದ ಆಪಟ್ರೆ ಎ ಬೋಪಣ್ಣ. ಇವರು ಮಾನಿಲಯ್ಯಪ್ಪ ಸೇವಾ ಸಮಿತಿಯ ನಿರ್ದೇಶಕರಾದ ಚೆಪ್ಪುಡೀರ ಮಧು ಅಪ್ಪಣ್ಣ. ನಾವು ಇವತ್ತು ಕಾಫಿ ಬೆಳೆಗಾರರಿಗೆ ಕಾಫಿ ಮಂಡಳಿಯಿಂದ ಸಬ್ಸಿಡಿ ಸಹಾಯಧನವನ್ನು ಕೊಡುವಂಥ ಒಂದು ವ್ಯವಸ್ಥೆ ಆಗಿತ್ತು. ಅದು ಒಂದು ಮೂರು ನಾಲ್ಕು ವರ್ಷದಿಂದ ನಿತ್ತಿ ಹೋಗಿದ್ದಂಥ ಒಂದು ವ್ಯವಸ್ಥೆ ಅದು. ಅದನ್ನು ಪುನಃ ಈ ವರ್ಷದಿಂದ ಕಾಫಿ ಮಂಡಳಿ ಅದನ್ನು ಅನುಷ್ಠಾನಕ್ಕೆ ತಂದಿದೆ. ಆದರೆ ಏನಾಗಿದೆ ಅಂತ ಹೇಳಿದರೆ, ಅವರು ಸೆಪ್ಟೆಂಬರ್ ಮೂವತ್ತರ ಒಳಗೆ ಎಲ್ಲ ಅರ್ಜಿಗಳನ್ನು ತಗೊಳ್ತೀವಿ, ಅದರಲ್ಲಿ ಕಾಫಿ ಗೋಡನ್ ಮತ್ತು ಡ್ರೈಯಿಂಗ್ ಯಾರ್ಡ್, ಆಮೇಲೆ ಪೈಪ್ಸಿಗೆ ಕೊಡ್ತೀವಿ ಅಂತ ಹೇಳಿದರು. ಆದರೆ ಈಗಾಗಲೇ ಅಪ್ಲಿಕೇಶನ್ ಜಾಸ್ತಿ ಬಂದಿರೋದು, ಅರ್ಜಿಗಳು ಜಾಸ್ತಿ ಬಂದಿರೋದ್ರಿಂದ ಎಲ್ಲ ಜನಕ್ಕೆ ಅದು ತಲುಪ್ತಾಯಿಲ್ಲ. ಯಾಕೆಂದರೆ ಮುಖ್ಯ ಕಾರಣವಾಗಿ ಅಲ್ಲಿ ಕೇಂದ್ರ ಸರ್ಕಾರದಿಂದ ಕಾಫಿ ಮಂಡಳಿಗೆ ನೀಡಿರುವ ಹಣ ತುಂಬ ಕಡಿಮೆ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಅದರಿಂದ ಈ ಜನಗಳಿಗೆ, ಅದರಲ್ಲೂ ಮುಖ್ಯವಾಗಿ ಸಣ್ಣ ಬೆಳೆಗಾರರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕಾಗಿ ಕಾಫಿ ಮಂಡಳಿಯು ಕೇಂದ್ರ ಸರ್ಕಾರದೊಂದಿಗೆ ವ್ಯವಹರಿಸಿ ಎಷ್ಟು ಹಣ ಕಾಸು ಬೇಕಾಗಿದೆಯೋ ಅಷ್ಟನ್ನು ಒದಗಿಸಿಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ನಿನ್ನೆ ಕಾಫಿ ಮಂಡಳಿಯ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ನಾವು ನಿನ್ನೆ ಗೋಣಿಕೊಪ್ಪಲಲ್ಲಿ ಕೊಟ್ಟಿದ್ದೀವಿ. ಅದರಲ್ಲಿ ನಾವು ಹೇಳಿದ್ದೀವಿ, ಇದರ ಕಾಫಿ ಬೆಳೆಗಾರರಿಗೆ ಯಾವುದೇ ತೊಂದರೆ ಆಗದಂತೆ ಅವರಿಗೆ ಈ ವರ್ಷ ಮಾಡಿರುವಂಥ ಕಾರ್ಯಕ್ರಮಗಳು ಯಾವುದಿದೆ, ಅದು ಗೋಡನ್ ಇರ್ಬೋದು ಅಥವಾ ಡ್ರೈಯಿಂಗ್ ಯಾರ್ಡ್ ಇರ್ಬೋದು ಅಥವಾ ನೆಕ್ಸ್ಟ್ ತಗೊಳ್ಳುವಂಥ ಪೈಪ್ ಸೆಟ್, ಸ್ಪ್ರಿಂಕ್ಲರ್ ಪೈಪ್ಸ್ ಇರ್ಬೋದು, ಅದಕ್ಕೆಲ್ಲ ಪೂರ್ಣ ಪ್ರಮಾಣದಲ್ಲಿ ಎಲ್ಲರಿಗೂ ಕೊಡುವಂಥ ವ್ಯವಸ್ಥೆ ಆಗಬೇಕು. ಅದಕ್ಕಾಗಿ ನೀವು ಕೇಂದ್ರ ಸರ್ಕಾರದೊಡನೆ ವ್ಯವಹರಿಸಿ ಅಂತ ಹೇಳಿದ್ದೀವಿ. ಅದರ ಜೊತೆಗೆ ಏನಾಗಿದೆ ಅಂದರೆ, ಸಪೋಸ್ ಈ ವರ್ಷ ನಮಗೆ ಅವರು ಹೇಳಿದಷ್ಟು ಹಣ ಕೊಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ, ಈ ವರ್ಷ ಯಾರೆಲ್ಲ ಅಪ್ಲಿಕೇಶನ್ ಕೊಟ್ಟು ಅರ್ಜಿಗಳನ್ನು ಸಲ್ಲಿಸಿರುತ್ತಾರೋ ಆ ಅರ್ಜಿಗಳನ್ನು ಅವರು ಮುಂದಿನ ಸಾಲಿಗೆ ಅದನ್ನು ಪರಿಗಣಿಸುವಂತೆ ನಾವು ಅವರಿಗೆ ಮನವಿಯನ್ನು ಮಾಡಿಕೊಂಡಿದ್ದೇವೆ. ದಯವಿಟ್ಟು ಕಾಫಿ ಮಂಡಳಿಯವರು ಮತ್ತು ನಮ್ಮ ಅಧ್ಯಕ್ಷರು ಈ ವಿಷಯವನ್ನು ಕೇಂದ್ರ ಸರ್ಕಾರದವರನ್ನು ತಿಳಿಸಿ, ಅದನ್ನು ಬರೋ ವರ್ಷ ಅದನ್ನು ಈ ಯಾರ ಏನಾದರೂ ಹಣಕಾಸಿನಲ್ಲಿ ಹೆಚ್ಚಿನ ಹಣಕಾಸು ವ್ಯವಸ್ಥೆ ಆಗದಿದ್ದರೆ ಅದನ್ನು ಪರಿಗಣಿಸುವಂತೆ ನಾವು ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೀವಿ. ಇಷ್ಟ ನಾವು ಹೇಳಿದ್ದೀವಿ. ಯಾಕೆಂದರೆ ವರ್ಷದಿಂದ ವರ್ಷಕ್ಕೆ ನಮಗೆ ಈ ವರ್ಷ ರೇಟ್ ಇರ್ಬೋದು, ಆದರೆ ವ್ಯವಸ್ಥೆ ಮಾಡಿಕೊಳ್ಳಲಿಕ್ಕೆ ಎಲ್ಲರಿಗೂ ಸಾಕಾಗೋದಿಲ್ಲ. ಆದರೂ ಸಣ್ಣ ಬೆಳೆಗಾರರಿಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಯಾವುದೇ ಒಂದು ಪ್ರಾಜೆಕ್ಟ್ ವರ್ಕ್ ಅಂತ ಹೇಳ್ತೀವಿ, ನಾವು ಮಾಡುವಂಥ ಕೆಲಸ ಏನಿದೆ ಅದಕ್ಕೆ ಸರಿಯಾದ ಹಣಕಾಸಿನ ವ್ಯವಸ್ಥೆ ಆಗಲಿಕ್ಕೆ ಕಷ್ಟ ಆಗ್ತಾಯಿದೆ. ಅದರಲ್ಲೂ ಮುಖ್ಯವಾಗಿ ನಮಗೆ ಇಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿ ಆಗ್ತಾಯಿದೆ. ಅದರ ವರ್ಷದಿಂದ ಒಂದು ನಾಲ್ಕು ಐದು ಸತಿ ಆ ಕಾಡಾನೆಗಳು ಬಂದು ಕಾಡು ಕಾಫಿ ಗಿಡಗಳನ್ನು ನಾಶ ಮಾಡೋದಲ್ಲದೆ ಫಸಲನ್ನು ಸಮೇತ ನಾಶ ಮಾಡ್ತಾ ಇದ್ದೇವೆ. ಅದರಿಂದ ಇನ್ನೊಂದು ಮನವಿಯನ್ನು ನಾವು ಅದರಲ್ಲಿ ಮಾಡಿದ್ದೀವಿ ಅವರಿಗೆ, ಅಧ್ಯಕ್ಷರಿಗೆ. ತಾವು ಕಾಡಾನೆಗಳನ್ನು ಆಗಿರುವಂಥ ಹಾನಿಗಳನ್ನು ಕಾಫಿ ಮಂಡಳಿಯವರು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅದನ್ನು ತಿಳಿಸಬೇಕು. ಅದರ ಅಂಕಿಅಂಶಗಳನ್ನು ಕೊಟ್ಟು ಅದಕ್ಕೆ ಒಂದು ಸೂಕ್ತ ಪರಿಹಾರ, ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಏನು ಹೇಳ್ತೀವಿ, ಕಾಯಮಾಗಿ ಅದನ್ನು ತಡೆಗಟ್ಟುವಂಥ ವ್ಯವಸ್ಥೆ ಮಾಡಬೇಕು ಅಂತ ಅಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ. ಅದಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಆ ಸಮಿತಿಯು ಅದನ್ನು ಪರಿಗಣಿಸಿ ಅದರ ವರದಿಯ ಅನ್ವಯ ನಾವು ಅದನ್ನು ಇನ್ನು ಒಂದು ಒಂದೂವರೆ ವರ್ಷದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ. ಏಕೆಂದರೆ ನಮಗೆ ಇಲ್ಲಿ ಆ ಕಾಡಾನೆಗಳು ಬಂದಾಗ ನಮ್ಮ ಕಾಫಿ ತೋಟಗಳಲ್ಲಿ ಆಗುತ್ತಿರುವ ನಷ್ಟ ಅಷ್ಟೇನಲ್ಲ. ಒಂದು ಗಿಡ ಹೋದರೆ ನಮಗೆ ಮೂರು ನಾಲ್ಕು ನಾಲ್ಕರಿಂದ ಐದು ವರ್ಷ ಬೇಕು ಇನ್ನೊಂದು ಹೊಸ ಗಿಡ ಬರಲಿಕ್ಕೆ, ಅಷ್ಟು ನಮ್ಗೆ ಲಾಸ್ ಆಗ್ತಾಯಿದೆ. ಅದು ಅರಣ್ಯ ಇಲಾಖೆಯವರು ನಮ್ಮ ಜೊತೆ ಸ್ಪಂದಿಸಿದ್ರು ಸಮೇತ ಅವ್ರು ಕೊಡುವಂಥ ಪರಿಹಾರಗಳು ತುಂಬ ಕಡಿಮೆ ಇದೆ. ಅದು ಅದು ನಮಗೆ ತೊಂದರೆ ಆಗ್ತಾಯಿದೆ. ಫಸಲು ನಾಶ ಅಲ್ಲದೆ ಕಾಫಿ ಗಿಡವೂ ನಾಶ ಆಗ್ತಾಯಿದೆ. ಇದರಿಂದ ಕಾಫಿ ಮಂಡಳಿಯವರು ಈ ಸಮಸ್ಯೆಯನ್ನು ಸರ್ಕಾರಕ್ಕೆ ಮುಟ್ಟುವಂತೆ ಮುಟ್ಟು ಮುಟ ಮುಟ್ಟಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಅಧ್ಯಕ್ಷರನ್ನ ಕೇಳ್ಕೊಂಡಿದ್ದೇವೆ. ಹಾಗೆಯೇ ನಾವು ಈಗ ಲೋಕಸಭಾ ಸದಸ್ಯರಿಗೂ ಸಮೇತ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ. ಯಾಕೆಂದರೆ ಲೋಕ ನಮ್ಮ ಕೊಡಗು ಲೋ ಮೈಸೂರು ಲೋಕಸಭಾ ಸದಸ್ಯರು ಅದನ್ನು ಕೇಂದ್ರ ಸರ್ಕಾರದ ವಾಣಿಜ್ಯ ಇಲಾಖೆಯವರ ಜೊತೆ ಹಾಗೂ ಪರಿಸರ ಇಲಾಖೆಯವರ ಜೊತೆ ಅವರು ವ್ಯವಹಾರ ಮಾಡಬೇಕಾಗಿದೆ. ಪ ವಾಣಿಜ್ಯ ಇಲಾಖೆ ಅವರ ಜೊತೆ ಇದು ಮಾಡಿ ರೈತರಿಗೆ ಸಹಾಯಧನ ಕೊಡುವಂಥ ಪೂರ್ಣ ಪ್ರಮಾಣದ ಹಣಕಾಸು ವ್ಯವಸ್ಥೆಯನ್ನು ಮಾಡುವಂತೆಯೂ, ಪರಿಸರ ಇಲಾಖೆಯವರನ್ನು ವ್ಯವಹರಿಸಿ ಈ ಕಾಡಾನೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಲಿಕ್ಕೆ ಅವರನ್ನು ಮನವಿ ಮಾಡಲಿಕ್ಕೆ ಅವರಿಗೆ ಮನವಿಯನ್ನು ಸಮೇತ ನಾವು ಕೊಡ್ತಾ ಇದ್ದೀವಿ ಅವರಿಗೆ, ಲೋಕಸಭಾ ಸದಸ್ಯರಿಗೆ.
KODAGU DWANI DIGITAL MEDIA, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.